ಆದಂತಹ ಡಾಕ್ಟರ್ ಬಿ ಆರ್
ಸಂವಿಧಾನಕ್ಕೆ ನೀನು ಶಿಲ್ಪಿಯೋ, ನೀನು ಕಲಿಸಿಕೊಟ್ಟೆ ಸಮಾನತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನು ಶಿಲ್ಪಿಯೋ, ನೀನು ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಆದೇಶವೇ ದೇವ ಗರ್ಜನೆ, ಒಂದು ರಾಷ್ಟ್ರ ಸಿಂಹ ಗರ್ಜನೆ. ನಾಯಕನೇ, ನಾಯಕನೇ.
ಹುಲಿಯ ಹಾಲನ್ನು ಕುಡಿದ್ರೆ ಒಂದೊಂದು ದಿನ ಗರ್ಜಿಸ್ಲೇಬೇಕಂತಹ ಮಾತನ್ನ ನಾವು ನಂಬ್ತಾ ಧನ್ಯವಾದಗಳು ಮಕ್ಕಳೇ ತಮ್ಗೆ. ಸರ್ವರು ಕೂಡ ಚಪ್ಪಾಳೆಯೊಂದಿಗೆ ಸಹಕರಿಸಿ ಅಂತ ಹೇಳ್ತಾ.
ದಿನವನ್ನ ಎಲ್ಲರೂ ಒಂದು ದಿವಸ ಮಾತ್ರ ಆಚರಣೆ ಮಾಡಿದ್ದೆ ಆದ್ರೆ ಈ ಎರಡು ಸಂಸ್ಥೆಗಳು ಈ ದಿನದಕ್ಕಿಂತ ಒಂದು ತಿಂಗಳಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾ ಬರ್ತಾ ಇದೆ. ಯಾವ ಸಂವಿಧಾನದ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸಬೇಕು, ಅವರಿಗೆ ಅರಿವು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಕಲಬುರಗಿ ನಗರದ ಉತ್ತರ ಮತ್ತು ದಕ್ಷಿಣ ವಲಯದಿಂದ ಎಲ್ಲ ಪ್ರೌಢಶಾಲೆ ಮಕ್ಕಳಿಗೆ ಒಂದು ಸಂವಿಧಾನದ ಕುರಿತು ಒಂದು ನಿಬಂಧ ಬರೆಯುವಂತ ಕಾಂಪಿಟೇಷನ್ ಕೂಡ ಏನಂತಂದ್ರೆ ಮಾಡಿದ್ದಾರೆ. ಅದು ಇದೇ ನವೆಂಬರ್ ಹದಿಮೂರನೇ ತಾರೀಕಿಗೆ ಕನ್ನಾ ಕನ್ಯಾ ಪ್ರೌಢಶಾಲೆಯಲ್ಲಿ ಆ ಒಂದು ನಿಬಂಧ ಕಾರ್ಯಕ್ರಮವನ್ನ ಆ, ಇಟ್ಕೊಂಡಿದ್ರು. ಬಹುಶಃ ಸಾಕಷ್ಟು ಮಕ್ಕಳು ಬಹಳ ಸುಂದರವಾಗಿ ಬರೆದಿದ್ದಾರೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಮೊಬೈಲ್ ಬಂದು ಬರೆಯುವಂತ ಕೌಶಲ್ಯವೇ ಕಡಿಮೆ ಆಗಿದೆ ಅಂತ ಹೆಚ್ಚಿದ್ರೆ ಅನಿಸ್ತದೆ. ಆದ್ರೂ ಕೂಡ ಆ ಮಕ್ಕಳು ಅಷ್ಟು ಉತ್ತಮವಾಗಿ ಏನಂತಂದ್ರೆ ಅವ್ರು ಬರೆದಿದ್ದಾರೆ. ಮುಂದಿನ ಸಮಯದಲ್ಲಿ ಏನಂತಂದ್ರೆ ಯಾರು ಮಕ್ಕಳು ಬರೆದವರು ಚೆನ್ನಾಗಿ ಬರ್ದಿದ್ದಾರೆ ಅವರಿಗೂ ಕೂಡ ಏನಂತಂದ್ರೆ ಇಲ್ಲಿ ಪ್ರಶಸ್ತಿ ಬಹುಮಾನ ಕೊಡುವಂತ ಕಾರ್ಯಕ್ರಮ ಕೂಡ ಏನಂದ್ರೆ ಇದೆ. ಅದರ ಒಟ್ಟಿಗೆ ಶಾಲೆಯ ಮಟ್ಟದಲ್ಲಿ ಯಾವ ಒಂದು B R Ambedkar integrated research institute ಮತ್ತು ಏನಂದ್ರೆ ಸಿದ್ಧಾರ್ಥ ಸಂಸ್ಥೆಯವರು ಮಕ್ಕಳಲ್ಲಿ ಅರಿವು ಮೂಡುವ ಕಾರ್ಯಕ್ರಮ ಜೊತೆ ಜನರಲ್ಲಿ ಕೂಡ ಏನಂತಂದ್ರೆ ಒಂದು ಅರಿವು ಮೂಡಬೇಕು, ಅವರಿಗೆ ಸಂವಿಧಾನದ ಬಗ್ಗೆ ತಿಳುವಳಿಕೆ ನೀಡಬೇಕು ಅಂತ ಹೆಚ್ಚಿದ್ರೆ ಯಾವ ನವೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಏನಂತಂದ್ರೆ ಶ್ರೀ ಹವಾ ಮುಲ್ಲೈ ಮುತ್ಯ ಅವರ ನೇತೃತ್ವದೊಳಗೆ ಕಾಲ್ನಡಿಗೆ ಜಾಥಾ ಕೂಡ ಏನಂತಂದ್ರೆ ಆಯೋಜನೆ ಮಾಡಿದ್ರು. ಬಹಳ ವಿಜೃಂಭಣವಾಗಿ ನಡೆದಂತ ಈ ಜಾಥಾ ಯಾವ ಬಸ್ ಬಸ್ ಸ್ಟ್ಯಾಂಡ್ ಇಂದ ಜಗತ್ ಸರ್ಕಲ್ ವರೆಗೂ ಸುಮಾರು ಎರಡು ತಾಸು ಕಾಲ್ನಡಿಗೆ ಜಾಥಾವನ್ನ ಆ, ಮಾ- ಮಾಡೋದ್ರ ಮುಖಾಂತರ ಜನರಿಗೆ ಕೂಡ ಈ ಸಂವಿಧಾನದ ಕುರಿತು ಏನಂತಂದ್ರೆ ಮಾಹಿತಿ ನೀಡುವಂತ ಕಾರ್ಯಕ್ರಮ ಕೂಡ ಏನಂತಂದ್ರೆ ಜಾರಿ ಆಯ್ತು. ಅದೇ ರೀತಿಯಾಗಿ ಇವತ್ತಿನ ದಿವಸ ಯಾವ ಮುಖ್ಯ ಅತಿಥಿಗಳನ್ನೆಲ್ಲವನ್ನು ಕರೆಸಿ, ಮಕ್ಕಳನ್ನ ಕರೆಸಿ, ಆ ಆ, ಗುರು ವೃಂದವನ್ನ ಕರೆಸಿ ಅವರಿಗೆ ಏನಂತಂದ್ರೆ ಈ ಮಾಹಿತಿಯನ್ನ ಕೊಡೋದು, ಜೊತೆ ಏನಂತಂದ್ರೆ ಮಕ್ಕಳಲ್ಲಿ ಪ್ರೇರಣೆ ಪ್ರೇರೇಪಣೆ ತುಂಬುವಂಥದ್ದು ಅಂತ ಹೆಚ್ಚಿದ್ರೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಬಹುಶಃ ಇದರೊಟ್ಟಿಗೆ Doctor B R Ambedkar Integrated Research Institute ಏನಿದೆ, ಇದು ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಸಮಗ್ರವಾದಂತಹ ಅಧ್ಯಯನ ಏನಂತಂದ್ರೆ ಮಾಡುವಂಥದ್ದೊಂದು ವಿಚಾರವನ್ನು ಇಟ್ಕೊಂಡಿದ್ದಾರೆ. ಅದ್ರ ಅದ್ರ ಜೊತೆ ಜೊತೆ ಹೊಸ ಹೊಸ ಸಂಶೋಧನೆಗಳನ್ನು ಕೂಡ ಏನಂತಂದ್ರೆ ಮಾಡಬೇಕು ಅನ್ನುವಂಥದ್ದು ಅವರ ತಲೆಯಲ್ಲಿ ಇರುವಂಥದ್ದು. ಅದರ ಜೊತೆ ಜೊತೆ ಸುಮಾರು ವರ್ಷದಿಂದ ಎಂ ಎಸ್ ಡಬ್ಲ್ಯೂ ಕಾಲೇಜನ್ನ ನಡ್ಸ್ಕೊಂಡು ಬಂದಿದ್ದಾರೆ, ಜೊತೆ ಡಿಗ್ರಿ ಕಾಲೇಜನ್ನ ನಡ್ಸ್ಕೊಂಡು ಬಂದಿದ್ದಾರೆ. ಜೊತೆ ಯಾವಾಗಲೂ ಕೂಡ ಏನಂತಂದ್ರೆ ಸಮಾಜಮುಖಿಯಾದಂತಹ ಕೆಲಸಗಳನ್ನ ನಿರಂತರವಾಗಿ ಡಾಕ್ಟರ್ ಸುನಿಲ್ ಕುಮಾರ್ ಒಂಟಿ ಸರ್ ಅವರು ನಡ್ಕೊಂಡು ಬಂದಿದ್ದಾರೆ. ಮುಂದೆ ಕೂಡ ಏನಂತಂದ್ರೆ ನಡೆಸ್ಕೊಂಡು ಹೋಗ್ತಾರೆ ಅಂತ ಹೆಚ್ಚಿದ್ರೆ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ.